ಯಾವುದೇ ಸದ್ದುಗದ್ದಲವಿಲ್ಲದೆ ನೊಂದವರ ನೋವಿಗೆ ಆಸರೆಯಾಗುತ್ತಿರುವ ಸಚಿವ ಮಂಕಾಳ್ ವೈದ್ಯರ ಪುತ್ರಿ ಬೀನಾ ವೈದ್ಯ ಮತ್ತೊಮ್ಮೆ ಮಾನವೀಯತೆ ಮೆರೆದು ಅಪ್ಪನ ಪರಂಪರೆಯಲ್ಲೇ ಸಾಗುವ ಭರವಸೆ ಮೂಡಿಸಿದ್ದಾರೆ.
ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯರ ಮಗಳು ಬೀನಾ ವೈದ್ಯ ಅಪ್ಪನ ಮಾನವೀಯತೆಯ ಪರಂಪರೆಯಲ್ಲೇ ಹೆಜ್ಜೆ ಹಾಕುತ್ತಿದ್ದಾರೆ. ಕ್ಷೇತ್ರದಲ್ಲಿ ಸಚಿವರ ಮಗಳು ಎಂದು ಗುರುತಿಸಿಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅಪರೂಪದ ಮಾನವೀಯ ಗುಣಗಳನ್ನು ಮೈಗೂಡಿಸಿಕೊಂಡು ಜನಸೇವಕಿಯಾಗಿ ಗುರುತಿಸಿಕೊಂಡಿದ್ದಾರೆ. ಹೌದು, ಬೀನಾ ವೈದ್ಯ ಮಾನವೀಯ ನೆಲೆಗಟ್ಟಿನಲ್ಲಿ ನೆರವು ನೀಡುವಲ್ಲಿ ವೈದ್ಯರನ್ನು ಮೀರಿಸಿದ್ದಾರೆ. ಇದೀಗ ನರಸಂಬಂಧಿತ ಅನಾರೋಗ್ಯದಿಂದ ಬಳಲುತ್ತಿದ್ದ ಭಟ್ಕಳ ತಾಲೂಕಿನ ಮಾವಿನಕುರ್ವೆ ಗ್ರಾಮದ ನಿವಾಸಿ ಪ್ರೇಮಾ ಗಣಪತಿ ಮೊಗೇರ್ ಅವರ ಚಿಕಿತ್ಸೆಗೆ ನೆರವಾಗಿದ್ದಾರೆ. ಅಪ್ಪ ಕೊಟ್ಟ ಮಾತಿನಂತೆ ಅವರ ಮನೆಗೆ ತೆರಳಿ ಪ್ರೇಮಾ ಗಣಪತಿ ಮೊಗೇರ್ ಅವರ ಪತಿಗೆ ಕರೆ ಮಾಡಿ ಧೈರ್ಯ ಹೇಳಿ 1 ಲಕ್ಷ ರೂಪಾಯಿ ಆರ್ಥಿಕ ನೆರವು ನೀಡಿದ್ದಾರೆ.
ಹಾಗೆ ಶಿರಾಲಿ ಅಳವೆಕೋಡಿ ನಿವಾಸಿ ಶ್ರೀಮತಿ ಶಕುಂತಲಾ ತಿಮ್ಮಪ್ಪ ಮೊಗೇರವರು ಮೆದುಳಿನ ಸಂಬಂಧಿ ಕಾಯಿಲೆಯಿಂದ ಅನಾರೋಗ್ಯಕ್ಕೆ ತುತ್ತಾಗಿದ್ದು, ಆಸ್ಪತ್ರೆಯ ವೆಚ್ಚ ಅಂದಾಜು 25 ಲಕ್ಷದವರೆಗೆ ತಗುಲಲಿರುವ ವಿಚಾರ ತಿಳಿದು ಅವರ ಮನೆಗೆ ಭೇಟಿ ನೀಡಿ ಆರ್ಥಿಕ ನೆರವು ನೀಡಿದರು. ವೈದ್ಯರ ಮಗಳು ಬೀನಾ ವೈದ್ಯ ತೋರಿಸಿದ ಮಾನವೀಯತೆಗೆ ಎರಡು ಕುಟುಂಬಗಳ ಸದಸ್ಯರು ಭಾವುಕರಾದರು. ಮಾನವೀಯ ಗುಣಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ನಾವು ಕಲಿತ ವಿದ್ಯೆ ಮತ್ತು ಹುದ್ದೆಗೆ ಗೌರವ ಬರುತ್ತದೆ ಎಂಬ ಮಾತನ್ನು ಪಾಲಿಸುತ್ತಿರುವ ಬೀನಾ ವೈದ್ಯ ಅವರು ಯಾವುದೇ ಸದ್ದು ಗದ್ದಲವಿಲ್ಲದೆ ತಮ್ಮ ಮಾನವೀಯ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿರುವುದು ಶ್ಲಾಘನೀಯ. Nudisiri news desk, Honnavar.